ದೇಸಾಯಿ ಟೀಮ್ ಜೊತೆ ಕೆಲಸ ಮಾಡ್ಬೇಕಾದ್ರೆ ಹೇಗಿತ್ತು ಅನುಭವ? ನಾನು ಹಿಂಗೇನು ನೋಡ್ತಾ ಇರ್ಬೇಕಾದ್ರೆ ದೇಸಾಯಿ ಕುಟುಂಬದ ಹುಡುಗಿ ಅಂತಿತ್ತು. ದೇಸಾಯಿ ಫ್ಯಾಮಿಲಿಗೆ ಏನಾದ್ರು ಸೇರಿದವ್ರಂದ್ರೆ ಇಲ್ಲ, it is ಹಂಗೆ ಅನ್ಕೊಂಡ್ಬಿಟ್ಟಿದ್ದಾರೆ
ಹ್ಮ್ actually ತುಂಬಾ ಜನ ಹಂಗೆ ಅನ್ಕೊಂಡಿದ್ದಾರೆ. ಹಾ, ದೇಸಾಯಿ ಕುಟುಂಬನ ನೀವು ಆ ಕಡೆಯವರಾ ಅಂತ ಕೇಳ್ತಾರೆ.
ಅಂತ.
ನನಗೆ ದೇಸಾಯಿ ಬಂದಾಗ ನನಗೆ ನಮ್ಮ ಹುಡುಗರು ಮಾಡಿದ್ಮೇಲೆ ತುಂಬಾ ಜನ ಉತ್ತರ ಕರ್ನಾಟಕದವರು they used to tell me, ನೀವು ನಮ್ಮ ಕಡೆ ಭಾಷೆ ಸಿನಿಮಾ ಮಾಡಬೇಕು ಅಂತ.
hmm hmm
ಸೊ ಆ ಟೈಮಲ್ಲಿ ಹುಡುಕ್ತಾ ಸ್ಕ್ರಿಪ್ಟ್ ಹುಡುಕ್ತಾ ಇರ್ಬೇಕಾದ್ರೆ ದೇಸಾಯಿ ಬಂದಿದ್ದು.
ಹ್ಮ್
And Desai, it was a very good team.
Hmm hmm ಹ್ಮ್
ಅಂದರೆ like the director Nagireddy sir ಅಂತ, he was very very, ಅಂದರೆ ತುಂಬ ಎಕ್ಸ್ಪೀರಿಯನ್ಸ್ ಇರೋರು ಸಿನಿಮಾದಲ್ಲಿ.
ಹ್ಮ್
ಆ್ಯಂಡ್ ಅದಾದ ನಂತರ ಲೈಕ್ ತುಂಬ ದೊಡ್ಡ ದೊಡ್ಡ ತಾರಾ ಬಳಗ ಇತ್ತು.
ಹ್ಮ್
ಸೊ ಅವ್ರ ಜೊತೆಲ್ಲ ವರ್ಕ್ ಮಾಡಿದಾಗ ನಮಗೊಂದು ಅಷ್ಟು ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಆ್ಯಂಡ್ ನಾವು ಕಲಿಯೋಕೆ ತುಂಬ ಇರುತ್ತೆ.
ಹ್ಮ್ ಹ್ಮ್ Okay, ರಾನಿ ಒಂದ್ ರೀತಿ ಸಂಚಲನನೇ ಹುಟ್ಟು ಹಾಕ್ಬಿಡ್ತಾ ಸಿನಿಮಾ.
So that was good, Desai.
ಅಫ್ಕೋರ್ಸ್ ಅಲ್ಲಿ ಕಿರಣ್ ರಾಜ್ ಅವ್ರ ಪಾತ್ರ ಇರ್ಬೋದು, ನಿಮ್ಮ ಪಾತ್ರ ಇರ್ಬೋದು. ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡ್ಬೇಕು ಅನ್ನೋ ಮೆಸೇಜನ್ನ ಆ ಸಿನಿಮಾ ಕೊಡ್ತಾ ಹೋಯ್ತು.
ಹ್ಞೂ
ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಿ? ಆ ಜರ್ನಿ ಹೆಂಗಿತ್ತು? ರೆಸ್ಪಾನ್ಸ್ ಜನರದ್ದು ಖುಷಿ ಆಯ್ತಾ ಹೇಗೆ ಅಂತ?
ರಾನಿ ಜರ್ನಿ ಆ್ಯಕ್ಚುಲಿ ನಿಜ ಹೇಳಬೇಕಂದ್ರೆ ನನಗೆ ರಾನಿ ಸಿನಿಮಾ ಇದು ನೀನು ಮಾಡಲೇಬೇಕು ಅಂತ ಹೇಳಿದ್ದು Masti sir.
Okay.
So Masti sir is very, ಅಂದರೆ ನನಗೆ ಇನ್ ಸಿನಿಮಾ ಇಂಡಸ್ಟ್ರಿ ಬಂದಾಗಿಂದನೂ ತುಂಬ ಸಪೋರ್ಟಿವ್ ಆಗಿದ್ದು. ಅಂದರೆ ಲೈಕ್ ನನಗೆ ಲೈಕ್ ಇಂಡಸ್ಟ್ರಿಯಲ್ಲಿ ಯಾರು ಬ್ಯಾಕ್ ಬೋನ್ ಇಲ್ಲ ಅಂತ ನಾನು ಹೇಳಂಗಿಲ್ಲ, because Masti sir ಅಷ್ಟು ಸಪೋರ್ಟಾಗಿ ನಿಂತಿದ್ದಾರೆ. ಆ್ಯಂಡ್ he always wanted ಒಂದು ಒಳ್ಳೆ ಪಾತ್ರದ ಮೂಲಕ radhya ಕಾಣಿಸ್ಕೋಬೇಕು ಅಂತ ಮಾಸ್ತಿ ಸರ್ಗಿತ್ತು.
ಹ್ಮ್
ನನಗೆ ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಎರಡು ಲೀಡ್ ಇದೆ ಸರ್, ಏನು <laughs> ಬೇಡ, because we never know ಅಲ್ವಾ ಹೆಂಗಾಗುತ್ತೆ ಏನು ಅಂತ.
ಹ್ಮ್ correct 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 correct.
ಬಟ್ ಸರ್ ಟೋಲ್ಡ್ ಈ ಪಾತ್ರ ತುಂಬ ಚೆನ್ನಾಗಿದೆ, you do it, remaining ಎಲ್ಲ ಜನ ಇದ್ದಾರೆ ಆ್ಯಂಡ್ what ever ನಮ್ಗೇನು ಬರಬೇಕು ಅದು ಬಂದೇ ಬರುತ್ತೆ ಅಂತ.
Hmm ಹ್ಮ್ ಹ್ಮ್
ಆ್ಯಂಡ್ ಥ್ಯಾಂಕ್ಫುಲಿ ಅವ್ರು ಹೇಳ್ದಂಗೆ ಆಯಿತು.
ಹ್ಮ್
ಅಂದರೆ ತುಂಬ ಜನಕ್ಕೆ ನನ್ನ ಪಾತ್ರ ಇಷ್ಟ ಆಯ್ತು. ನಾನು ತುಂಬ ಭಯ ಆಯಿತು, ನನ್ನ ಪಾತ್ರ ಇಷ್ಟ ಆಗುತ್ತೋ ಇಲ್ವೋ, ಹೆಂಗೆ ತಗೋತಾರೆ ಅನ್ನೋ ಒಂದು ಆತಂಕ ಇತ್ತು.
ಹ್ಮ್ ಹ್ಮ್
ಬಟ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಆ್ಯಂಡ್ ರಾನಿ ಆದಮೇಲಿಂದ ತುಂಬ ಜನ ಅಂದರೆ ವೇಟ್ ಮಾಡ್ತಿದ್ದಾರೆ ನೆಕ್ಸ್ಟ್ ಸಿನಿಮಾ ಯಾವ್ದು ನಾನು ಅನೌನ್ಸ್ ಮಾಡ್ತೀನಿ ಅಂತ.
ಹ್ಮ್
ಆ್ಯಂಡ್ ಅವ್ರಿಗೆ ಒಂದು ಭರವಸೆ ಮೂಡಿಸಿದ್ದೀನಿ ಆ ಸಿನಿಮಾಯಿಂದ.
ಹ್ಮ್
ಸೊ ಆ ಭರವಸೆನ ಇನ್ನೂ ಹೆಚ್ಚು ನಾನು ತಗೊಂಡು ಇನ್ನೂ ಹೆಚ್ಚು ಜವಾಬ್ದಾರಿಯಿಂದ ಕೆಲಸ ಮಾಡಬೇಕು ಅನ್ನೋ ಆಸೆ ಇದೆ.
ಹ್ಮ್ ಹೌದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ.